ನಮ್ಮ ಹೆಸರು ಬಸವರಾಜ್ ಅಂತೇಳಿ.
ಸರ್, ಈಗಿನ ಜನರು ದುಶ್ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ, ಜನರಲ್ಲದೆ ವಿದ್ಯಾರ್ಥಿಗಳು ಆಯ್ತು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಇವತ್ತು ಆಧುನಿಕತೆ ಒಂದು ಮಾರ್ಪಾಡಿನಲ್ಲಿ ಇವತ್ತಿನ ಮಾಧ್ಯಮಗಳಾಗಿರ್ಬೋದು ಮತ್ತು ಈ ಮೊಬೈಲ್ ಅಂತಕ್ಕಂಥ ಒಂದು ಮಾಧ್ಯಮದಿಂದ ಆಗಲಿ, ಆಮೇಲೆ ಇವತ್ತು ಸಿನಿಮಾಗಳು ಹಿಂದಿನ ಕಾಲದಲ್ಲಿ ಏನಿರ್ತಿದ್ವು ಅಂದರೆ ಭಕ್ತಿ ಪ್ರಧಾನಕ್ಕೋ ಪ್ರಧಾನವಾಗಿ ಮತ್ತು ಅವರ ಒಂದು ವಿಚಾರಗಳನ್ನು ಮಕ್ಕಳ ಒಂದು ಅಭಿವೃದ್ಧಿಗೆ ಯಾವ ಥರನಾಗಿರ್ಬೇಕಂತಕ್ಕಂಥದ್ದನ್ನು ಅವತ್ತಿನ ಚಲನಚಿತ್ರಗಳು ಕೂಡ ಇರ್ತಾಯಿದ್ವು. ಇವತ್ತಿನ ಚಲನಚಿತ್ರಗಳಾಗಲಿ, ಇವತ್ತಿನ ಮಾಧ್ಯಮಗಳಾಗಲಿ, ಇವತ್ತು ಫಾರ್ ಎಕ್ಸಾಂಪಲ್ಲು ನಾವು ಬಿಗ್ ಬಾಸ್ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಆ ಬಿಗ್ ಬಾಸ್ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಆಗಲಿ ಮತ್ತು ಈಗಿನ ಯುವಕರಿಗೆ ಆಗಲಿ ಯಾವುದೂ ಉಪಯೋಗ ಇಲ್ಲ. ಅದರಿಂದ ಅಲ್ಲಿ ನಡೀತಕ್ಕಂಥ ವಿಚಾರಗಳು ಮತ್ತು ಅಲ್ಲಿ ನಡೀತಕ್ಕಂಥ ಹಲವಾರು ಅವರವರ ಮಧ್ಯೆ ಯಾವ ಥರನಾಗಿ ಫಿಟ್ಟಿಂಗ್ ಇಡಬೇಕು ಮತ್ತು ಯಾವ ಥರನಾಗಿ ಇವತ್ತು ಜಗಳ ಹಚ್ಬೇಕಂತಕ್ಕಂಥದ್ದನ್ನು ನೋಡಿ ಇದನ್ನು ಕೂಡ ಯುವಕರು ಯುವತಿಯರು ತಮ್ಮಲ್ಲಿ ಬೆಳೆಸ್ಕೊಳ್ತಾ ಇದ್ದಾರೆ.
ಅಲ್ಲ ಸರ್, ನಿಮ್ಮ ಪ್ರಕಾರವಾಗಿ ಈ ದುಶ್ಚಟಗಳಿಂದ ಮುಕ್ತಿ ಸಿಗೋಕೆ ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ ಸರ್?
ಅದು ಸಾಧ್ಯ ಇದೆ. ಇವತ್ತು ಯಾವ ಥರನಾಗಿ ಆಗ್ತದೆ ಅಂದರೆ ಈಗ ಮೊಬೈಲ್ ಅಂತಕ್ಕಂಥದ್ದಾಗಲಿ ಮತ್ತು ಆಧುನಿಕತೆಗೆ ತಮ್ಮ ಮಕ್ಕಳು ಬರ್ತಕ್ಕಂಥದ್ದನ್ನು ಪಾಲಕರು ಇಷ್ಟಪಡ್ತಾ ಇದ್ದಾರೆ. ಆದರೆ ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳೇನು ಮತ್ತು ಆಧುನಿಕತೆಗೆ ಮೊಬೈಲನ್ನು ಕೊಡೋದ್ರಿಂದ ಆ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರೆ ಅಥವಾ ನಮ್ಮ ಮಕ್ಕಳು ಅದರಿಂದ ಒಳ್ಳೆಯದು ಕೂಡ ಇದೆ. ಇವತ್ತು ಅಂಗೈಯಲ್ಲೇ ಪ್ರಪಂಚವನ್ನು ನೋಡ್ತಕ್ಕಂಥ ಒಂದು ಮಾ ಮೊಬೈಲ್ನಲ್ಲಿ ತ ವಿದ್ಯಾರ್ಥಿಗಳಿಗೆ ಹಲವಾರು ಉಪಯೋಗಗಳಿವೆ. ಅದನ್ನು ಬಿಟ್ಟು ಇವತ್ತು ವಿದ್ಯಾರ್ಥಿಗಳು ಏನು ಮಾಡ್ತಾರಂದರೆ ಅದರಲ್ಲಿರ್ತಕ್ಕಂಥ ಕೆಟ್ಟ ಈಗ ರಮ್ಮಿ ಸರ್ಕಲ್ ಅಂಥವು ಅಂಥ ಕೆಲವೊಂದು ದುಶ್ಚಟಗಳು, ಆಮೇಲೆ ಕೆಲವೊಂದು ಫೋರ್ಸ್ ಸಿನಿಮಾಗಳನ್ನು ಕೂಡ ನೋಡಿ ಅದರಿಂದ ಆಧುನಿಕತೆಗೆ ಬರ್ತಾ ಇದ್ದಾರೆ. ಆದರೆ ಅವುಗಳು ವೆಬ್ಸೈಟ್ಗಳು ಅಂಥ ವೆಬ್ಸೈಟ್ಗಳು ಬ್ಯಾನ್ ಆಗಬೇಕು. ಅದ್ರ ಜೊತೆಗೆ ಪಾಲಕರ ಕರ್ತವ್ಯ ಕೂಡ ಭಾಳ ಮುಖ್ಯ ಐತಿ. ಇವತ್ತು ಪಾಲಕರು ಏನು ಮಾಡಬೇಕು ಅಂದರೆ ನಮ್ಮ ಮಕ್ಕಳು ಎಲ್ಲಿ ಹೋದರು, ಇವತ್ತು ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಮತ್ತು ಅವರ ಪರಿಸರ ಯಾವ ಥರನಾಗಿದೆ ಅಂತಕ್ಕಂಥದ್ರ ಜೊತೆಗೆ ಹಿಂದೆ ನಾವೆಲ್ಲ ಚಿಕ್ಕ ಮಕ್ಕಳು ಇದ್ದಾಗ ಓಣಿಯಲ್ಲಿರ್ತಕ್ಕಂಥ ಹಿರಿಯರಿಗೆಲ್ಲ ಭಯ ಬೀಳ್ತಿದ್ವಿ. ಯಾಕಂದರೆ ಹಿರಿಯರಾದವರು ಕೂಡ ಒಳ್ಳೆಯ ಮಾರ್ಗದರ್ಶನದಲ್ಲಿ ಇರ್ತಾಯಿದ್ದರು. ಹೀಗಾಗಿ ನಾವು ಏನು ಮಾಡ್ತಿದ್ವಿ ಅಂದ್ರೆ ಅವ್ರ ಮಾರ್ಗದರ್ಶನದಲ್ಲಿ ನಡೀತಾ ಇದ್ವಿ. ಆದರೆ ಇವತ್ತು ಏನಾಗಿದೆ ಅಂದರೆ ಒಬ್ರಿಗೊಬ್ಬರು ರಿಲೇಷನ್ಶಿಪ್ಪು ಕೂಡ ಇಲ್ಲ. ಇವತ್ತು ನಾನು, ನನ್ನ ಮಕ್ಕಳು, ನನ್ನ ಕುಟುಂಬ ಅಂತಕ್ಕಂಥದ್ದು ಅಷ್ಟೇ ಸೀಮಿತ ಆಗಿರೋದ್ರಿಂದ ಇವತ್ತು ಬೇರೆಯವ್ರ ಮಕ್ಕಳು ಹಾಳು ಆಗ್ತಾರೆ ಅಂದರೂ ಕೂಡ ಹೇಳಲಿಕ್ಕೆ ಭಯ ಬರ್ತದೆ. ಯಾಕೆ ಅಂದ್ರೆ
ಸರ್, ಇನ್ನೊಂದು ನೋಡ್ತಾ ಹೋದ್ರೆ ನೀವು ನಮ್ಮ ದೇಶದಲ್ಲಿ ಇದನ್ನ ಬ್ಯಾನ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ರಿ ಸರ್ ನೀವು.
ಸಾಧ್ಯತೆ ಇದೆ. ಹೆಂಗೆ ಅಂದರೆ, ನಾವು ಅಕ್ಕಪಕ್ಕದವರು ಎಲ್ಲರೂ ಒಂದೇ ಕುಟುಂಬದ ಸದಸ್ಯರಾಗಿ ಇದ್ದುಕೊಂಡು ಅವ್ರ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅದನ್ನು ತಿದ್ದತಕ್ಕಂಥ ಕೆಲಸ ಕೂಡ ನಾವು ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಮುಖ್ಯ ಇದೆ. ಅದರ ಜೊತೆಗೆ ಏನು ಮಾಡಬೇಕು ಅಂದರೆ, ಮಕ್ಕಳಿಗೆ ಚಿಕ್ಕವರಿರೋದ್ರಿಂದ ಬುದ್ಧ, ಬಸವ, ಅಂಬೇಡ್ಕರ್ರಂಥ ಸಾಧನೆಗಳನ್ನು, ಮೊಹಮ್ಮದ್ ಪೈಗಂಬರ್ರಂಥ ಸಾಧನೆಗಳನ್ನು, ಯೇಸು ಕ್ರಿಸ್ತನಂಥ ಸಾಧನೆಗಳನ್ನು ತಿಳಿಸಿ ಆ ಧರ್ಮದ ಅರ್ಥಗಳನ್ನು ನಾವು ಭಗವದ್ಗೀತೆ ಇರ್ಬೋದು, ಇವುಗಳನ್ನು ಪಾಲಿಸಿ ಓದಿ ಆ ಮಕ್ಕಳಿಗೆ ಅದರ ಸಾರಾಂಶಗಳನ್ನು ತಿಳಿಸ್ತಕ್ಕಂಥದ್ದಾಗಲಿ, ಮತ್ತು ಅವ್ರಿಗೆ ಆ ತತ್ವದ ಉದ್ದೇಶಗಳು ಏನು, ನಾವು ಯಾವ ಥರನಾಗಿ ಇರಬೇಕು ಅಂತಕ್ಕಂಥದ್ದಾಗಲಿ ಹೇಳೋದ್ರಿಂದ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಅದ್ರ ಜೊತೆಗೆ ಯೋಗ, ಧ್ಯಾನ ಇವುಗಳಲ್ಲಿ ಅವ್ರನ್ನ ಆಸಕ್ತಿಯನ್ನು ತೊಡಗಿಸಿಕೊಂಡು ಓದೋರ ಕಡೆಗೆ ಹೆಚ್ಚು ಗಮನ ಕೊಟ್ಟರೆ, ಆಮೇಲೆ ಆ ಮೊಬೈಲು ಮತ್ತು ಮಾಧ್ಯಮಗಳು ಎಷ್ಟು ಅವ್ರಿಗೆ ವಿಚಾರಕ್ಕೆ ಬೇಕೋ ಅಷ್ಟನ್ನು ಕೊಟ್ಟಾಗ ಮತ್ತು ಅದರ ಜೊತೆಗೆ ಅಲ್ಲಿರ್ತಕ್ಕಂಥ ಪರಿಸರ ಮತ್ತು ಅಲ್ಲಿರ್ತಕ್ಕಂಥ ಹಿರಿಯರಾಗಲಿ ಮತ್ತು ಶಿಕ್ಷಕರಾಗಲಿ ಅದ್ರ ಕಡೆಗೆ ಹೆಚ್ಚು ಒತ್ತು ಕೊಟ್ಟಾಗ ನಾವು ಅದರಿಂದ ವಿದ್ಯಾರ್ಥಿಗಳನ್ನಾಗಲಿ ಯುವಕರನ್ನಾಗಲಿ ಒಳ್ಳೊಳ್ಳೆ ಕಾರ್ಯಕ್ರಮದಿಂದ ನಡೆಸೋದ್ರಿಂದ ಅದರಿಂದ ಹೊರಬರಲಿಕ್ಕೆ ಸಾಧ್ಯತೆ ಐತಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.